ನಮಸ್ಕಾರ ವೀಕ್ಷಕರೇ, Media Hunterಗೆ ಸ್ವಾಗತ. ಈ ದಿನದ ಎಪಿಸೋಡ್ನಲ್ಲಿ ಹನುಮಾನ್ ಚಾಲೀಸಾ ಹುಟ್ಟಿದ್ದು ಹೇಗೆ ಅಂತ ತಿಳಿಸ್ಕೊಡ್ತೀವಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ. ಪ್ರಪಂಚದಲ್ಲಿ ಅನೇಕ ಮಹಾಮಹಿಮರು ಹನುಮಂತನ ವೈಶಿಷ್ಟ್ಯತೆಯನ್ನ ಗುಣಗಾನ ಮಾಡಿದ್ದಾರೆ. ಹನುಮರ ಆಶೀರ್ವಾದವನ್ನ ಪಡೆಯಲು ಕೋಟಿ ಕೋಟಿ ಜನರು ಹನುಮಾನ್ ಚಾಲೀಸವನ್ನ ಪಠಿಸ್ತಾರೆ. ಹನುಮಾನ್ ಚಾಲೀಸವನ್ನ ಸಂತ ತುಳಸಿದಾಸರು ಹಿಂದಿ ಸಾಹಿತ್ಯದಲ್ಲಿ ರಚಿಸಿದ್ದಾರೆ. ಇದರಲ್ಲಿ ನಲವತ್ತು ಸ್ತೋತ್ರಗಳಿದ್ದು, ಹನುಮಾನ್ ಚಾಲೀಸವನ್ನ ಯಾರು ಭಕ್ತಿ ಭಾವಗಳಿಂದ ಪಠಿಸ್ತಾರೋ ಅವರಿಗೆ ಭಗವಾನ್ ಹನುಮರಿಂದ ಯಾವ ಪ್ರಯೋಜನಗಳು ಸಿಗುತ್ತವೆ ಅಂತ ಹನುಮಾನ್ ಚಾಲೀಸದಲ್ಲಿ ಹೇಳಲಾಗಿದೆ. ಪದ್ಯ ಮೂವತ್ತೇಳರಲ್ಲಿ ಹೇಳಿರುವಂತೆ ಯಾರು ಹನುಮಾನ್ ಚಾಲೀಸವನ್ನ ನೂರು ದಿನಗಳಲ್ಲಿ ನೂರು ಬಾರಿ ಪಠಿಸ್ತಾರೋ ಅವರು ಹುಟ್ಟು ಮತ್ತು ಸಾವುಗಳ ಚಕ್ರದಿಂದ ಮುಕ್ತರಾಗಿ ದಿವ್ಯವಾದ ಮಹಾಸುಖವನ್ನ ಅನುಭವಿಸುತ್ತಾರೆ ಎಂಬ ನಂಬಿಕೆ ಇದೆ. ಹನುಮಾನ್ ಚಾಲೀಸದಲ್ಲಿ ಅದ್ಭುತವೇನೆಂದರೆ ವಿಜ್ಞಾನಿಗಳು ಭೂಮಿಯ ಮತ್ತು ಸೂರ್ಯನ ನಡುವಿನ ಅಂತರ ಕುರಿತು ಹದಿನೇಳನೇ ಶತಮಾನದಲ್ಲಿ ಸಂಶೋಧನೆ ನಡೆಸಿ ತಿಳಿದುಕೊಂಡಿದ್ದಾರೆ. ತುಳಸಿದಾಸರು ಈ ಕುರಿತು ಹದಿನೈದನೇ ಶತಮಾನದಲ್ಲಿ ಹನುಮಾನ್ ಚಾಲೀಸಾದಲ್ಲಿ ಬರೆದಿದ್ದಾರೆ. ಹಾಗಾದ್ರೆ ಎಲ್ಲರೂ ಭಕ್ತಿಯಿಂದ ಸ್ತುತಿಸ್ತಾ ಇರೋ ಜೈ ಹನುಮಾನ್ ಜ್ಞಾನ ಗುಣ ಸಾಗರ್ ಎಂಬ ಹನುಮಾನ್ ಚಾಲೀಸಾ ಹುಟ್ಟಿದ್ದಾದ್ರೂ ಹೇಗೆ ಗೊತ್ತಾ? ಹನುಮಾನ್ ಚಾಲೀಸಾಗೆ ಸಂಬಂಧಿಸಿದ ಕೆಲವೊಂದು ಅದ್ಭುತ ಸಂಗತಿಗಳನ್ನ ನಾವಿಂದು ತಿಳಿದುಕೊಳ್ಳೋಣ ಬನ್ನಿ. ಒಮ್ಮೆ ತುಳಸಿದಾಸರು ಮರಣಿಸಿರೋ ಮನುಷ್ಯನನ್ನ ಶ್ರೀರಾಮರ ಅನುಗ್ರಹದಿಂದ ಬದುಕಿಸ್ತಾರೆ. ಆದ ಕಾರಣ ಹಿಂದೂಗಳೇ ಅಲ್ಲದೆ ಅನ್ಯಮತದವರು ಸಹ ರಾಮದೀಕ್ಷೆ ಪಡೆಯಲು ಪ್ರಾರಂಭಿಸ್ತಾರೆ. ಈ ವಿಷಯ ಮೊಘಲ್ ಚಕ್ರವರ್ತಿ ಅಕ್ಬರನಿಗೆ ತಿಳಿದು ತುಳಸಿದಾಸರನ್ನು ತನ್ನ ನಿವಾಸದ ಸ್ಥಳಕ್ಕೆ ಕರೆಸಿಕೊಂಡು ಹೀಗೆ ಪ್ರಶ್ನೆ ಮಾಡ್ತಾರೆ, ಮರಣಿಸುವವರನ್ನ ಬದುಕಿಸೋ ಶಕ್ತಿ ನಿಮ್ಮ ರಾಮನಾಮಕ್ಕಿದೆಯಾ? ಹಾಗಾದ್ರೆ ಇಲ್ಲಿ ನಾನು ಒಂದು ಶವವನ್ನ ತರಿಸಿದ್ದೇನೆ, ನಿಮ್ಮ ರಾಮ ಮಹಿಮೆಯಿಂದ ಬದುಕಿಸು ಅಂತ ಹೇಳ್ತಾನೆ. ಆಗ ತುಳಸಿದಾಸರು ಶ್ರೀರಾಮನಾಮವು ಮರಣಿಸೋ ವ್ಯಕ್ತಿಯನ್ನ ಬದುಕಿಸುತ್ತದೆ, ಆದರೆ ಜನನ ಮರಣಗಳು ನಮ್ಮ ಕೈಯಲ್ಲಿ ಇಲ್ಲ, ಎಲ್ಲವೂ ದೈವ ನಿರ್ಣಯಗಳು, ನಾನು ಈ ಕೆಲಸವನ್ನ ಮಾಡಲಾರೆ ಎಂದು ಹೇಳುತ್ತಾನೆ. ಆಗ ಅಕ್ಬರನು ಕೋಪಗೊಂಡು ತುಳಸಿದಾಸರನ್ನ ಹಿಂಸಿಸಲು ಪ್ರಾರಂಭಿಸುತ್ತಾನೆ ಹಾಗೂ ಕಾರಾಗೃಹದಲ್ಲಿ ಬಂಧಿಸುತ್ತಾನೆ. ಬಂದಿಯಲ್ಲಿದ್ದ ತುಳಸಿದಾಸ ಪ್ರತಿದಿನ ಶ್ರೀರಾಮ ಮತ್ತು ಹನುಮನನ್ನ ಸ್ಮರಣೆ ಮಾಡುತ್ತಾ ಕಾಲ ಕಳೆಯುತ್ತಾರೆ. ಹಾಗೆಯೇ ನಲವತ್ತು ದಿನಗಳು ಕಳೆದು ಹೋದವು. ನಲವತ್ತನೇ ದಿನ ಗುಂಪು ಗುಂಪಾಗಿ ಎಲ್ಲಿಂದಲೂ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಮಂಗಗಳು ಬಂದು ಸೈನಿಕರ ಮೇಲೆ ಆಕ್ರಮಣ ಮಾಡತೊಡಗಿತು. ಆ ಸಮಯದಲ್ಲಿ ಸಭೆಯಲ್ಲಿ ಗದ್ದಲ ಉಂಟಾಗತ್ತೆ. ಆ ಶಬ್ದಕ್ಕೆ ಕಣ್ಣು ತೆರೆದ ತುಳಸಿದಾಸರಿಗೆ ಅವು ಮಂಗಗಳಲ್ಲ ರಾಮದಂಟು ಎಂದು ತಿಳಿಯುತ್ತೆ. ಹಾಗೂ ಎದುರಿನಲ್ಲಿ ಸಿಂಹದ್ವಾರದ ಮೇಲೆ ಕುಳಿತುಕೊಂಡು ಅಭಯಾಸ್ತವನ್ನ ತೋರಿಸುತ್ತಿರೋ ಹನುಮರ ದರ್ಶನವಾಗತ್ತೆ.
ಆಗ ತುಳಸಿದಾಸರು ಭಕ್ತಿ ಭಾವದಿಂದ ತನ್ಮಯರಾಗಿ ಹನುಮಾನ್ ಸ್ತುತಿ ಹೇಳುತ್ತಾರೆ. ಅದೇ ಹನುಮಾನ್ ಚಾಲೀಸಾ. ತುಳಸಿದಾಸರ ಈ ಸ್ತುತಿಗೆ ಹನುಮಂತರು ಪ್ರಸನ್ನರಾಗಿ ಯಾವ ವರ ಬೇಕೆಂದು ಕೇಳುತ್ತಾರೆ. ಆಗ ತುಳಸಿದಾಸರು ಹನುಮಾನ್ ಚಾಲೀಸದಲ್ಲಿ ನಿಮ್ಮನ್ನ ಯಾರು ಸ್ತುತಿಸ್ತಾರೋ ಅವರಿಗೆ ಪ್ರಸನ್ನರಾಗಿ ಎಂದು ಕೇಳಿಕೊಳ್ಳುತ್ತಾರೆ. ಹೀಗೆ ಹನುಮಾನ್ ಚಾಲೀಸವು ಉದ್ಭವವಾಯಿತು. ಹೀಗೆ ಹನುಮಾನ್ ಚಾಲೀಸವನ್ನ ಯಾರು ಭಕ್ತಿಯಿಂದ ಶುದ್ಧ ಮನಸ್ಸಿನಿಂದ ಪಠಿಸ್ತಾರೋ ಅವರನ್ನ ಹನುಮರು ಸದಾಕಾಲ ರಕ್ಷಿಸ್ತಾರೆ. ಪ್ರಿಯ ವೀಕ್ಷಕರೇ, ಖಂಡಿತ ನೀವು ಕೂಡ ಹನುಮಾನ್ ಚಾಲೀಸವನ್ನ ಪಠಿಸಿರ್ತೀರಾ. ಅದರ ಜೊತೆ ನಿಮ್ಗಿರೋ ಅನುಭವವೇನು ಅದೆಲ್ಲವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಈ ರೀತಿ ಮತ್ತಷ್ಟು ಸ್ಟೋರೀಸ್ಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.